ಸ್ವಲ್ಪ ಯೋಚನೆ ಮಾಡಿ ನೀವು. ಪೋತಲೂರು ವೀರಬ್ರಹ್ಮೇಂದ್ರರು ಕಾಲಜ್ಞಾನವನ್ನು ಬರೆಯುವಾಗ ಯಾವ ಸ್ಥಿತಿಯಲ್ಲಿ ಇದ್ರು ಅಂತೇಳಿ ಯಾರಿಗಾರು ಗೊತ್ತುಂಟಾ? ಪ್ರತಿಯೊಬ್ಬರಿಗೂ ಗುರುಗಳ ಮೇಲೆ ಪ್ರೀತಿ ಇದೆ. ಒಂದು ಸಣ್ಣ ಮಗುವಿಗೆ ಆ ಮಗುವಿಗೆ ತಕ್ಕಂಥ ಪ್ರೀತಿ ಇದೆ. ಆದ ಕಾರಣ ಗುರುವಿಗೆ ಹೇಳಿದ್ದು ಸರ್ವಂತರ್ಯಾಮಿ ಅಂತೇಳಿ. ಸರ್ವಂತರ್ಯಾಮಿ ಅಂದ್ರೆ ಏನು? ನಿಮ್ಮ ಹೃದಯದಲ್ಲಿ ನನಗೊಂದು ಸಣ್ಣ ಸ್ಥಳ ಇದೆ ಅಲ್ಲ, ಯಾವಾಗಲೂ ನೆನೆಸ್ತಿರಲ್ಲ, ಅದಕ್ಕೆ ಸರ್ವಂತರ್ಯಾಮಿ ಅಂತ ಹೇಳುದು. ಒಬ್ಬರ ಹೃದಯಕ್ಕೆ ಹೋದರೆ ಸಾಕು, ಕೆಲವು ಸಮಯ ಸಂದರ್ಭದಲ್ಲಿ ಹೇಳಿಯೇ ಬಿಡುತ್ತಾರೆ, ಈಗಪ್ಪ ಈ ರೀತಿ ದರ್ಶನ ಆದ ಕಾರಣ ನಿನ್ನ ಯಾತ್ರೆ ಇದೇ ರೀತಿ ಉಂಟು, ನಿನ್ನ ಸ್ಥಿತಿಯೇ ಸನ್ಯಾಸಿ ಸ್ಥಿತಿ. ಮೌನಕ್ಕೆ ಇರುವಷ್ಟು ಶಕ್ತಿ, ಅದು ಏನು ಬೇಕಾದ್ರೂ ಮಾಡ್ಬೋದು. ಮೌನಕ್ಕೆ ಅಷ್ಟು ಶಕ್ತಿ ಉಂಟು. ಅದೇ ರೀತಿ ಒಂದು ಹೆಂಡತಿ ಮನೆ ನಡೆಸುದು ಅಂತ ಆದ್ರೆ ಆ ಹೆಂಡತಿಗೆ ಎಷ್ಟು ಟೆನ್ಷನ್ ಇರ್ತದೆ, ಎಷ್ಟು ಅವಮಾನವನ್ನು ಸಹಿಸಿಕೊಳ್ಬೇಕಾಗ್ತದೆ ಅಲ್ವಾ? ಜೀವನದಲ್ಲಿ ಎಷ್ಟು ಜನರ ಹತ್ರ ನಿಷ್ಠುರ ಮಾಡಿಕೊಳ್ಬೇಕಾಗ್ತದೆ, ಎಷ್ಟು ನೋವನ್ನು ಅನುಭವಿಸ್ಬೇಕಾಗ್ತದೆ. ಆದರೆ ಅದು ಮನೆಯೊಳಗೆ ಅವಳು ಬಂದು ಹೇಳ್ತಾಳ ಅಲ್ವಾ? ಯಾಕೆ ಬಂತು ಅಂತ ಹೇಳಿದರೆ, ಪ್ರತಿಯೊಬ್ಬನಿಗೂ ಬದುಕಬೇಕಾದ್ರೆ ಇನ್ನೊಬ್ಬ ಬೇಕು, ಪ್ರತಿಯೊಬ್ಬರು ಬದುಕಬೇಕಾದ್ರೆ ಎಲ್ಲರೂ ಬೇಕು. ಈ ಮನುಷ್ಯ ಜೀವನ ಮಾಡಬೇಕಾದ್ರೆ ಸಕಲ ಜೀವರಾಶಿಗಳು ಕೂಡ ಬೇಕು. ಹಿಂದಿನ ಕಾಲದಲ್ಲಿ ಋಷಿಮುನಿಗಳು ಹೇಳಿದ ವಿಚಾರಗಳನ್ನೆಲ್ಲ ಒಂದು ಕಥೆಯ ರೂಪದಲ್ಲಿ ಬರೆದಿಡ್ತಾ ಇದ್ರು. ಅವರು ಯಾವ ರೀತಿ ಹೇಳಿದ್ದಾರೆ ಅಂತ ಯಾರಿಗಾರು ಗೊತ್ತುಂಟಾ? ಯಾವ ಸ್ಥಿತಿಯಲ್ಲಿ ಹೇಳಿದ್ದಾರೆ ಅಂತ ಗೊತ್ತುಂಟಾ? ಅದು ನೋಡಿದಾರ ಅಲ್ಲ, ಅದನ್ನು ಬರೆದಿದ್ದಾರೆ. ಸ್ವಲ್ಪ ಯೋಚನೆ ಮಾಡಿ ನೀವು. ಪೋತಲೂರು ವೀರಬ್ರಹ್ಮೇಂದ್ರರು ಕಾಲಜ್ಞಾನವನ್ನು ಬರೆಯುವಾಗ ಯಾವ ಸ್ಥಿತಿಯಲ್ಲಿ ಇದ್ರು ಅಂತೇಳಿ ಯಾರಿಗಾರು ಗೊತ್ತುಂಟಾ? ಅವರ ಜೊತೆ ಯಾರು ಇದ್ರು ಅಂತ ಗೊತ್ತುಂಟಾ? ಅವರ ಕೈಯಲ್ಲಿ ಏನು ಇತ್ತು ಅಂತ ಗೊತ್ತುಂಟಾ? ಅವರು ಯಾವ ಸ್ಥಿತಿಯಲ್ಲಿ ಇದ್ದಿರ್ಬೋದು ಅಂತೇಳಿ ಗೊತ್ತುಂಟಾ? ಗೊತ್ತಿಲ್ಲ ಅಲ್ವಾ? ನಿಜವಾಗಿ ಸತ್ಯವಾದ ಸ್ಥಿತಿಯಲ್ಲಿರುವ ಒಂದು ಜ್ಞಾನಿಯ ಸ್ಥಿತಿ ಆ ಜ್ಞಾನಿಗೆ ಗೊತ್ತಿರುವುದಿಲ್ಲ, ನಾನು ಯಾವ ಸ್ಥಿತಿಯಲ್ಲಿ ಇದ್ದೇನೆ ಅಂತೇಳಿ, ಹೇಗೆ ಇದ್ದೇನೆ ಅಂತೇಳಿ. ಕಾರಣ ಏನು ಅಂತ ಹೇಳಿದರೆ, ದೇಹ ಭಾವನೆ ಇಲ್ಲ ಅಲ್ಲಿ, ದೇಹ ಭಾವನೆಯೇ ಇಲ್ಲ ಅಲ್ಲಿ, ಆತ್ಮ ಭಾವನೆ ಮಾತ್ರ ಇರ್ತದೆ. ಪ್ರಕೃತಿ ಜೊತೆ ಯಾವುದೋ ಒಂದು ರೀತಿಯಲ್ಲಿ ಅದು ಸೇರಿಕೊಂಡೇ ಇರ್ತದೆ. ಅಂಥ ಗುರುಗಳೆಲ್ಲ ನಿಮ್ಮ ಜೀವನದಲ್ಲಿ ಸಿಕ್ಕಿದ್ರೆ ನಿಮ್ಮಷ್ಟು ಪುಣ್ಯವಂತರು ಯಾರು ಇಲ್ಲ ಅಂತ ಹೇಳುದು. ಪ್ರತಿಯೊಬ್ಬರಿಗೂ ಗುರುಗಳ ಮೇಲೆ ಪ್ರೀತಿ ಇದೆ. ಒಂದು ಸಣ್ಣ ಮಗುವಿಗೆ ಆ ಮಗುವಿಗೆ ತಕ್ಕಂಥ ಪ್ರೀತಿ ಇದೆ.
ಅದು ಆಯಾಯ ಸ್ಥಿತಿಗೆ ಸಿಗುವಂಥ ಒಂದು ಶಕ್ತಿಗಳು, ಅರ್ಥ ಆಯ್ತಾ? ಪ್ರಕೃತಿಯಿಂದ ಸುಮ್ಮನೆ ಪ್ರೀತಿಯೆಲ್ಲ ಆಗುದಿಲ್ಲ. ಯಾವ ಯಾವ ರೀತಿಯಲ್ಲಿ ಇದ್ದ ಜ್ಞಾನಿಗಳ ಹತ್ರ ಎಲ್ಲ ಸುಮ್ಮನೆ ಎಲ್ಲ ಪ್ರೀತಿಯೆಲ್ಲ ಆಗುದಿಲ್ಲ. ಅದು ಆತ್ಮದಲ್ಲಿ ಏನೋ ಒಂದು ಸಂಬಂಧ ಇದ್ದರೆ ಮಾತ್ರ ಪ್ರೀತಿ ಆಗುದು. ಆದ ಕಾರಣ ಗುರುವಿಗೆ ಹೇಳಿದ್ದು ಸರ್ವಂತರ್ಯಾಮಿ ಅಂತೇಳಿ. ಸರ್ವಂತರ್ಯಾಮಿ ಅಂದ್ರೆ ಏನು? ನಿಮ್ಮ ಹೃದಯದಲ್ಲಿ ನನಗೊಂದು ಸಣ್ಣ ಸ್ಥಳ ಇದೆ ಅಲ್ಲ, ಯಾವಾಗಲೂ ನೆನೆಸ್ತಿರಲ್ಲ, ಅದಕ್ಕೆ ಸರ್ವಂತರ್ಯಾಮಿ ಅಂತ ಹೇಳುದು. ಒಬ್ಬರ ಹೃದಯಕ್ಕೆ ಹೋದರೆ ಸಾಕು. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಪ್ರೀತಿ. ಒಬ್ಬರಿಗೆ ಜೀವನದಲ್ಲಿ ಪ್ರೀತಿ ಸಿಕ್ಕಿರುವುದಿಲ್ಲ, ಪ್ರೀತಿ ಕಳೆದೋಗಿರ್ತದೆ, ಅದಕ್ಕೊಂದು ಪ್ರೀತಿಯನ್ನು ಹುಡುಕಿಕೊಂಡು ಬರ್ತಾರೆ. ಇನ್ನೊಬ್ಬರಿಗೆ ಆರೋಗ್ಯ ಸಮಸ್ಯೆ ಆಗಿರ್ತದೆ, ಎಲ್ಲಿ ಎಲ್ಲಿ ಹೋಗಿ ಆಗುದಿಲ್ಲ, ಯಾವುದೋ ಒಂದು ಕಾರಣಕ್ಕೆ ಬಂದು ಸೇರ್ತಾರೆ, ಯಾವುದೋ ಒಂದು ಕಾರಣಕ್ಕೆ ಸೇವೆ ಮಾಡ್ತಾರೆ, ಸತ್ಯವನ್ನು ತಿಳಿತಾರೆ, ಅಲ್ಲಿ ಒಂದು ಪ್ರೀತಿ ಉಂಟಾಗ್ತದೆ. ನಮ್ಮ ಗುರುಗಳಪ್ಪ ಇವರು ಅಂತೇಳಿ. ಇನ್ನು ಕೆಲವರಿಗೆ ಯಾವುದ್ಯಾವುದೋ ರೀತಿಯಲ್ಲಿ ಮರದಡಿಯಲ್ಲಿ ಕೂತುಕೊಂಡು ಬೋಧನೆ ಮಾಡಿಕೊಂಡು ಅವರಿಗೆ ದರ್ಶನವೇ ಆಗುದು. ಅವರ ಸ್ಥಿತಿಗೆ ತಕ್ಕವಾಗಿ, ಅವರ ಕರ್ಮಕ್ಕೆ ತಕ್ಕವಾಗಿ ಗುರುವನ್ನು ಹುಡುಕಿಕೊಂಡು ಹೋಗುವಾಗ ಗುರು ಮರದ ಅಡಿಯಲ್ಲೇ ಕೂತ್ಕೊಂಡಿರ್ತಾನ. ನಿನ್ನ ಸ್ಥಿತಿಯೇ ಇದಪ್ಪ ಅಂತೇಳಿ, ನೀನು ಹೀಗೆ ಹೋಗ್ತಾನೆ ಇರು ಮುಂದೆ ಅಂತೇಳಿ. ಆ ಸತ್ಯವನ್ನು ಅರ್ಥ ಮಾಡಿಕೊಂಡರೆ, ಅವನ ಜೀವನದಲ್ಲಿ ಆಗುವ ಒಂದೊಂದು ವಿಚಾರವನ್ನು ಅರ್ಥ ಮಾಡಿಕೊಂಡರೆ, ನನಗೆ ಮೊದಲು ಗುರುದರ್ಶನ ಯಾವ ರೀತಿ ಆಯಿತು, ನಾನು ಯಾವ ರೀತಿಯಾಗಿ ಅವರ ಸೇವೆ ಮಾಡಿದೆ, ಮೊದಲನೇ ದಿನ, ನನ್ನ ಮೊದಲನೇ ದಿನ ಗುರುವಿನ ದರ್ಶನ ನಾನು ಯಾವ ರೀತಿ ಮಾಡಿದೆ, ಅವರು ಏನು ಹೇಳಿದರು ಎಂಬ ವಿಚಾರವನ್ನು ಯಾರು ಒಬ್ಬ ಮರೆಯದೆ ಇಟ್ಟುಕೊಳ್ತಾನೋ ಅವನಿಗೆ ಪ್ರತಿಯೊಂದು ವಿಚಾರ ಗುರುದರ್ಶನ ಆದ ಮೇಲೆ ಆಗುವ ವಿಚಾರಗಳೆಲ್ಲವೂ ಅರ್ಥ ಆಗ್ತದೆ. ಇದರಿಂದ ಗುರು ಇದ್ದಾರೆ, ಇದರಿಂದ ಗುರು ಇದ್ದಾರೆ, ಇದರಿಂದ ಗುರು ಇದ್ದಾರೆ ಅಂತೇಳಿ. ಆದರೆ ಅವನಿಗೆ ಗೊತ್ತಾಗುವುದಿಲ್ಲ. ಕೆಲವು ಸಮಯ ಸಂದರ್ಭದಲ್ಲಿ ಹೇಳಿಯೇ ಬಿಡುತ್ತಾರೆ, ಏಕಪ್ಪ ಈ ರೀತಿ ದರ್ಶನ ಆದ ಕಾರಣ ನಿನ್ನ ಯಾತ್ರೆ ಇದೇ ರೀತಿ ಉಂಟು, ನಿನ್ನ ಸ್ಥಿತಿಯೇ ಸನ್ಯಾಸಿ ಸ್ಥಿತಿ, ಬೇರೆ ಹುಡುಕು ಬೇಡ. ಇನ್ನು ಕೆಲವರಿಗೆ ಒಂದು ಮನೆಯೊಳಗೆ ಸಿಗ್ತಾರೆ, ಇಂಥ ಒಂದು ರೂಮಿನೊಳಗೆ ಸಿಗ್ತಾರೆ. ಅಂಥವರ ಸ್ಥಿತಿ ಏನು ಗೊತ್ತಾ? ಅದು ಇನ್ನೂ ಗೃಹಸ್ಥಾಶ್ರಮದ ವಿಷಯ ಮುಗಿಲಿಲ್ಲ ಅಂತ ಇದೆಲ್ಲ ಅರ್ಥ ಮಾಡಿಕೊಳ್ಬೇಕು. ಇನ್ನು ಕೆಲವರಿಗೆ ತಂದೆಯ ಪ್ರೀತಿಯೇ ಸಿಗುವುದಿಲ್ಲ. ಆ ತಂದೆಯ ಪ್ರೀತಿ ಗುರುವಿನ ಹತ್ರ ಸಿಗ್ತದೆ. ತಂದೆಯ ಪ್ರೀತಿ ಗುರುವಿನ ಹತ್ರ ಸಿಗುವಾಗ ಅದಾಗುವ ಆನಂದವೇ ಬೇರೆ, ಅದಾಗುವ ಸಂತೋಷವೇ ಬೇರೆ. ಇನ್ನು ಕೆಲವರಿಗೆ ಬಂಧು ಬಳಗದಲ್ಲಿ ಮಕ್ಕಳು ಇದ್ದು, ಸಂಸಾರ ಇದ್ದು ಆ ಪ್ರೀತಿ ಸಿಗುವುದಿಲ್ಲ. ಆ ಪ್ರೀತಿ ಗುರುವಿನ ಹತ್ರ ಸಿಗ್ತದೆ ಯಾವುದೋ ಒಂದು ರೀತಿಯಲ್ಲಿ. ಚೆನ್ನಾಗಿ ಗೊತ್ತಿರ್ತದೆ ಅದು ಯಾವ ಕಾರಣಕ್ಕೆ ಬೇಕಾಗಿ ಇವರು ಹುಡುಕಿಕೊಂಡು ಬಂದಿದ್ದಾರೆ, ಈ ಆತ್ಮ ಏನನ್ನು ಬಯಸ್ತಾ ಉಂಟು, ಈ ಆತ್ಮ ಯಾವುದಕ್ಕೆ ಬೇಕಾಗಿ ಕೊರಗುತ್ತಾ ಉಂಟು. ಅದೇನೋ ಪ್ರೀತಿಯಿಂದ ಕೊಟ್ಟು ಬಿಟ್ಟರೆ ಅದು ಈ ಭಕ್ತರಿಗೆ ಇಟ್ಟುಕೊಳ್ಳುವ, ಕಾಪಾಡಿಕೊಳ್ಳುವ ಶಕ್ತಿ ಇಲ್ಲ ಅಂತ ಹೇಳು.
ಸ್ವಾರ್ಥ ಉಂಟಾಗ್ತದೆ ಅಂತ ಹೇಳು. ಅರ್ಥ ಆಯ್ತಾ? ನನ್ನದು ಅಂತೇಳಿ ಬಂದು ಬಿಡ್ತದೆ. ನನ್ನ ಹಾಗೆ ಎಲ್ಲರಿಗೂ ಸೇರಿದ್ದು ಅಂತೇಳಿ ಬಂದ್ರೆ ಅಲ್ಲಿ ವಿಷಯ ಬೇರೆ. ಆ ಗುರುಗಳ ಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಬೇಕಾ, ಒಂದು ಜ್ಞಾನಿ ಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಬೇಕಾ, ಅದೆಷ್ಟೋ ವರ್ಷಗಳು ಬೇಕು. ಒಂದು ದಿನ ಎರಡು ದಿನದಲ್ಲಿ ಎಲ್ಲ ಅರ್ಥ ಆಗುವ ವಿಷಯ ಅಲ್ಲ ಇದು. 3 ದಿನದಲ್ಲಿ ಕೂಡ ತಿಳ್ಕೊಳ್ಳುವ ವಿಚಾರ ಅಲ್ಲ. ಒಂದು ತಿಂಗಳಿದ್ರು ಒಂದು ವರ್ಷ ಇದ್ರೂ ಇದು ಗೊತ್ತಾಗುವುದಿಲ್ಲ. ಇದು ಜೊತೆಗಿದ್ದು ಜೊತೆಗಿದ್ದು ಜೊತೆಗಿದ್ದು, ಇವತ್ತು ಬಂದೆವು, ಇವತ್ತು ಹೋಗ್ಲಿಕ್ಕೆ ಆಗ್ಲಿಲ್ಲ, ನಾಳೆ ಆಯ್ತು, ನಾಳದಾಯ್ತು, ಯಾವಾಗ ಆಗ್ತದೆ ಗೊತ್ತಿಲ್ಲ. ಅವರು ನಿಮ್ಮ ಜೊತೆ ಬೆರಿಬೇಕಲ್ಲ, ಅವರು ನಿಮ್ಮ ಜೊತೆ ಬೆರೀಲಿಕ್ಕೆ ಒಂದು ಸಮಯ ಉಂಟಲ್ಲ. ಎಲ್ಲ ಸಮಯದಲ್ಲಿ ನಿಮ್ಮ ಜೊತೆ ಇರ್ಲಿಕ್ಕೆ ಆಗ್ತದೆ. ಆಗ ನಮ್ಮ ಸಮಯ ಬರುವಲ್ಲಿವರೆಗೆ ನಾವು ಕಾಯಬೇಕು ಪ್ರತಿಯೊಂದು ವಿಚಾರ ಅಲ್ವಾ? ಸಮಯ ಬರುವಲ್ಲಿವರೆಗೆ ನಾವು ಕಾಯಬೇಕು ಅಂತ ಹೇಳಿದ್ರೆ ನಾವೇನು ಮಾಡಬೇಕು? ತಾಳ್ಮೆಯಿಂದ ಇರಬೇಕು, ನಂಬಿಕೆಯಿಂದ ಇರಬೇಕು. ಆ ತಾಳ್ಮೆ ಮತ್ತು ನಂಬಿಕೆ ಇದೆ ಅಲ್ವಾ, ಅದು ಇನ್ನಷ್ಟು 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 ನಮ್ಮ ಒಳಗೆ ಶಕ್ತಿಯನ್ನು ತುಂಬುತ್ತಾ ಇರ್ತದೆ. ಮೌನಕ್ಕೆ ಇರುವಷ್ಟು ಶಕ್ತಿ, ಅದು ಏನು ಬೇಕಾದ್ರೂ ಮಾಡ್ಬೋದು. ಮೌನಕ್ಕೆ ಅಷ್ಟು ಶಕ್ತಿ ಉಂಟು. ಯಾರೊಬ್ಬ ಮೌನಿಯಾಗಿರ್ತಾನೋ, ಮೌನವಾಗಿರ್ತಾನೋ, ಅವನ ಬಾಯಿಂದ ಒಂದು ಶಬ್ದ ಬಂದು ಬಿಟ್ಟರೆ ಅದು ಬಹಳ ಕಷ್ಟ, ಸಹಿಸಲಿಕ್ಕೆ ತುಂಬ ಕಷ್ಟ ಅದು. ಆದ ಕಾರಣ ಭಗವಂತ ಇಂಥ ಅನಾಹುತ ಆಗುವುದು ಬೇಡ ಅಂತ ಅನೇಕ ರೀತಿಯಲ್ಲಿ ಮಾಯೆಯನ್ನು ಸೃಷ್ಟಿ ಮಾಡಿಬಿಟ್ಟ. ನಾವು ಮೌನವಾಗಿದ್ದರೆ ಏನು ಆಗ್ತದೆ ಅಂತೇಳಿ ನೋಡುವ ಅಂತೇಳಿ ಅದರ ಸ್ಥಿತಿಯನ್ನು ಅರ್ಥ ಮಾಡಿಕೊಂಡವರು ಜ್ಞಾನಿಗಳು, ಯೋಗಿಗಳು. ಶಕ್ತಿ ಹೇಗೆ ಪಡ್ಕೊಂಡ್ರು? ಆ ಮೌನಕ್ಕೆ ಅಷ್ಟು ಶಕ್ತಿ ಉಂಟು. ನೀನು ಮೌನವಾಗಿ ಇದ್ರೆ ಯಾರನ್ನು ಮೌನವಾಗಿರ್ಲಿಕ್ಕೆ ಬಿಡುವುದಿಲ್ಲ ಅಲ್ಲ ಈ ಪಂಚೇಂದ್ರಿಯ. ಯಾವುದೋ ಒಂದು ರೀತಿಯಲ್ಲಿ ಮಾತಾಡಿಸ್ತಲ್ಲ, ಮನಸ್ಸಲ್ಲಿ ಅದನ್ನು ಮಾತಾಡಿಸಿ ಬಿಡ್ತಲ್ಲ. ಮೌನ ಆಗುದಂದ್ರೆ ಮನಸ್ಸು ಮೌನವಾಗಬೇಕು. ಸುಮ್ಮನೆ ಬಾಯಿ ಮುಚ್ಚಿ ಕೂತ್ಕೊಂಡು ಮನಸ್ಸಿನಲ್ಲಿ ಸಾವಿರ ವಿಚಾರ ಆಲೋಚನೆ ಮಾಡಿಕೊಂಡಿದ್ರೆ ಅದು ಮೌನ ಅಲ್ಲ. ಮನಸ್ಸು ಮೌನವಾಗುವುದು. ಮನಸ್ಸು ಮೌನವಾಯಿತು ಅಂದರೆ ನಿಮಗೆ ಮೊದಲು ಮೌನವಾಗುವುದು ಯಾವುದು ಗೊತ್ತುಂಟ? ಆಹಾರ. ಮನಸ್ಸು ಮೌನವಾಯಿತು ಅಂತ ಆದರೆ, ನಿಮ್ಮ ಮನಸ್ಸು ಮೌನವಾಯಿತು, ಇದನ್ನು ಹೇಗೆ ಕಂಡುಹಿಡಿಯುವುದು? ಮನಸ್ಸು ಮೌನವಾಗುವುದು ಅಂದರೆ ಏನು ಅಂತ ಹೇಳಿ. ಆ ಮನಸ್ಸು ಮೌನವಾಗುವಾಗ ನಿಮಗೆ ಮೊದಲು ಕಮ್ಮಿ ಆಗುವ ವಿಚಾರ ಯಾವುದು ಅಂತ ಹೇಳಿದರೆ ಆಹಾರ. ಆಹಾರ ಕಮ್ಮಿ ಆಗ್ತದೆ, ಆಹಾರದಿಂದ ದೂರ ಹೋಗ್ತೀರಿ ನೀವು. ನಾಲಿಗೆ ರುಚಿ ಇರುವುದಿಲ್ಲ, ಆಹಾರದಿಂದ ನೀವು ದೂರ ಹೋಗುವಾಗ ಸತ್ಯಕ್ಕೆ ಹತ್ತಿರ ಆಗ್ತೀರಿ. ಸತ್ಯಕ್ಕೆ ಹತ್ತಿರ ಆಗುವಾಗ ಎಲ್ಲವೂ ಬೇಕಲ್ಲ ಈ ಪ್ರಪಂಚದಲ್ಲಿ. ಇಲ್ಲಿ ಯಾವುದು ಸರಿ, ಇಲ್ಲಿ ಯಾವುದು ತಪ್ಪು, ಎಲ್ಲವೂ ಬೇಕು ಈ ಪ್ರಪಂಚದಲ್ಲಿ. ನೋಡುವಾಗ ಎಲ್ಲರೂ ಇದ್ದರೆ ಪ್ರಪಂಚ. ನಾವು ಬದುಕಬೇಕು ಅಂದ್ರೆ ನಾವು ಒಬ್ಬರಿದ್ರೆ ಬದುಕಲಿಕ್ಕೆ ಆಗುದಿಲ್ಲ. ಅಲ್ವಾ? ಒಂದು ಮನೆ ನಡೆಸಬೇಕು ಅಂತ ಹೇಳಿದ್ರೆ ಮನೆಯ ಯಜಮಾನ ಯಾರು ಬೇಕಾದ್ರೆ ಇರ್ಬೋದು, ಯಜಮಾನ ಇರ್ಬೋದು, ಯಜಮಾಂತಿ ಅಮ್ಮ ಇರ್ಬೋದು, ಯಾರು ಬೇಕಾದ್ರೆ ಇರ್ಬೋದು, ಗಂಡು ಇರ್ಬೋದು, ಹೆಣ್ಣು ಇರ್ಬೋದು. ಆ ಮನೆ ನಡೆಸಬೇಕು ಅಂತ ಹೇಳಿದರೆ ಎಷ್ಟು ಕಷ್ಟಪಡ್ತಾರೆ ಅಂತ ಅವರಿಗೆ ಮಾತ್ರ ಗೊತ್ತು. ಮನೆ ಒಳಗಿದ್ದವರಿಗೆ ಗೊತ್ತಾ? ಈಗ ಗಂಡ ಮನೆ ನಡೆಸುವುದಾದ್ರೆ ಹೆಂಡತಿಗೂ ಮಕ್ಕಳಿಗೂ ಗೊತ್ತಾಗ್ತದ? ಸಾವಿರ ವಿಚಾರಗಳಿರ್ತದೆ ಅಲ್ವಾ? ಸತ್ಯ ಅಲ್ವಾ ಹೇಳುದು? ಅದೇ ರೀತಿ ಒಂದು ಹೆಂಡತಿ ಮನೆ ನಡೆಸುದು ಅಂತ ಆದ್ರೆ ಆ ಹೆಂಡತಿಗೆ ಎಷ್ಟು ಟೆನ್ಷನ್ ಇರ್ತದೆ, ಎಷ್ಟು ಅವಮಾನವನ್ನು ಸಹಿಸಿಕೊಳ್ಬೇಕಾಗ್ತದೆ ಅಲ್ವಾ? ಜೀವನದಲ್ಲಿ ಎಷ್ಟು ಜನರ ಹತ್ರ ನಿಷ್ಠುರ ಮಾಡಿಕೊಳ್ಬೇಕಾಗ್ತದೆ, ಎಷ್ಟು ನೋವನ್ನು ಅನುಭವಿಸ್ಬೇಕಾಗ್ತದೆ. ಆದರೆ ಅದು ಮನೆಯೊಳಗೆ ಅವಳು ಬಂದು ಹೇಳ್ತಾಳ? ಹೇಳುದಿಲ್ಲ. ಇದು ಯಾಕೆ ಬಂದದ್ದು ಈ ವಿಷಯ? ಕೇಳ್ತಾ ಇದ್ದೀರಲ್ಲ, ಯಾಕೆ ಬಂದದ್ದು ಈ ವಿಷಯ? ಈ ಪ್ರಪಂಚದ ಅಷ್ಟು ವಿಷಯಗಳು ಉಂಟಲ್ವ, ಒಳ್ಳೆಯದು ಕೆಟ್ಟದು, ಈ ಸಾವಿರ ವಿಚಾರಗಳು. ಈ ವಿಷಯ ಯಾಕೆ ಬಂತು ಅಂತ ನಾನು ಕೇಳಿದ್ರೆ ನಿಮಗೆ ಯಾರಿಗೂ ಗೊತ್ತಾಗ್ಲಿಲ್ಲ ಅಲ್ವಾ? ಯಾಕೆ ಬಂತು ಅಂತ ಹೇಳಿದರೆ ಪ್ರತಿಯೊಬ್ಬನಿಗೂ ಬದುಕಬೇಕಾದ್ರೆ ಇನ್ನೊಬ್ಬ ಬೇಕು, ಪ್ರತಿಯೊಬ್ಬರು ಬದುಕಬೇಕಾದ್ರೆ ಎಲ್ಲರೂ ಬೇಕು. ಈ ಮನುಷ್ಯ ಜೀವನ ಮಾಡಬೇಕಾದ್ರೆ ಸಕಲ ಜೀವರಾಶಿಗಳು ಕೂಡ ಬೇಕು ಎಂಬ ಸತ್ಯವನ್ನು ತಿಳಿಲಿಕ್ಕೆ ಬೇಕಾಗಿ ವಿಷಯ ಬಂದದ್ದು ಅಲ್ವಾ? ಇಷ್ಟೇ ಹೇಳ್ಬೋದು. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. Thiruchitrambalam Guruve Sharanam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.